ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವೀಡಿಯೋಗೆ. After long time. So ತುಂಬ ದಿವಸ ಆಗೋಯ್ತಲ್ವ, ಹನ್ನೆರಡು ಹದಿಮೂರು ದಿವಸ ಮೇಲೆ ಆಗೋಯ್ತು. ನಾನು ಹೇಳಿದ್ದೀನಲ್ವಾ, ಲಾಸ್ಟ್ ಸೀಲ್ ಇನ್ನೊಂದು ಸೀಲ್ ಇದೆ, ಅದನ್ನು ಮುಗಿಯೋವರೆಗೂ ಅಷ್ಟೇ ಈ ಥರ ಡಿಲೇಗಳಾಗ್ತಾ ಇರುತ್ತೆ. ಸೊ ಅದಾದಮೇಲೆ ಆರ್ಡರ್ ವೈಸ್ ಹೋಗ್ತಾ ಇರುತ್ತೆ. ಸೊ ಇಷ್ಟು ದಿವಸ ವೀಡಿಯೋ ಬಿಟ್ಟಿಲ್ಲ ಅಂದರೂ ನಮ್ಮ ಚಾನಲ್ ಹೆಂಗೂ ಓಡುತ್ತೆ ಅಂತಂದರೆ ನಾನು ಗೇನ್ ಮಾಡಿರೋಂಥ ಸಬ್ಸ್ಕ್ರೈಬರ್ಸ್ ಅಂಥವ್ರು ಇದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ನಾನು ಯಾವಾಗ ವೀಡಿಯೋ ಬಿಡ್ತೀನಿ ಅಂತ ವೆಯ್ಟ್ ಮಾಡ್ತಾ ಇರ್ತಾರೆ ಪಾಪ ತುಂಬ ಜನ. ಸೊ ಅದರಿಂದ ನಮ್ಮ ಚಾನಲ್ ಅದೇ ಪುಷಲ್ಲೇ ಇದೆ, ಅದೇ ಮೂಮೆಂಟಲ್ಲೇ ಇದೆ. ಬಟ್ ಅದರಿಂದ ಸ್ವಲ್ಪ ಅಂದರೆ ವೀಡಿಯೋ ಮಾ ರೆಗ್ಯುಲರ್ ಆಗಿಲ್ಲ ಅಂದ್ಬಿಟ್ಟು ಸ್ವಲ್ಪ ಚಾನಲ್ ಡೌನಲ್ಲಿ ನಡೀತಾ ಇದೆ. ಸೊ I hope ಸ್ಟಾ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡಿದ್ರೆ ಎಲ್ಲರೂ ಸೇಮ್ ಸಪೋರ್ಟೇ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಆದಷ್ಟು ಬೇಗ ಅದೂ ಸ್ಟಾರ್ಟ್ ಆಗುತ್ತೆ. ಯಾಕಂತಂದರೆ ಟ್ವೆಂಟಿ ಸೆವೆಂತು ಇವತ್ತು already thirteen twelve thirteen. So ಇನ್ನೊಂದು ಸ್ವಲ್ಪ ದಿವಸ, ಇನ್ನೊಂದು ten to twelve days fifteen days time ಇದೆ. ಸೊ ಅದ್ರ ಆ ಗ್ಯಾಪಲ್ಲಿ ನಮ್ಮ ಸೀಲ್ ಮುಗ್ದೋಗುತ್ತೆ, ಅದರಲ್ಲಿ ವೀಡಿಯೋಗಳು ಕೊಡ್ತೀನಿ, ಅಷ್ಟೊತ್ತಿಗೂ ವೀಡಿಯೋಗಳು ಕೊಡ್ತೀನಿ. ಸೊ ಸದ್ಯಕ್ಕೆ ಇವತ್ತು ಏನು ಮಾಡೋಣ ಅಂತಂದರೆ ಈ ಕೇಜ್ದು ಏನೇನು ಕಂಪ್ಲೀಟ್ ಅಪ್ಡೇಟ್ ಇದೆ ಅದನ್ನ ಕೊಟ್ಟು, ಅದಾದ ನಂತರ ಇಲ್ಲಿ ಮುಗಿಸ್ಕೊಂಡು ಸೀದಾ ಆ ದಾವಡಿಗೆ ಹೋಗಿ ಅಲ್ಲಿ ಲೈಟಾಗಿ ನಿಮಗೆ ಅಪ್ಡೇಟ್ನ ತಿಳಿಸ್ತೀನಿ. ಸೊ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಚಾನಲ್ಗೆ ನಾನು ಹೊಸೊಬ್ರು ಬರ್ತಾಯಿದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಫಿಫ್ಟಿ ಸೆವೆನ್ ಕೆಗೆ ತುಂಬಾ ಹತ್ರ ಇದ್ದೀವಿ, ಸಿಕ್ಸ್ಟಿ ಕೆ ಬೇಗ ರೀಚ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಸೊ ಇನ್ ಕೇಸ್ ನಾನೇನೋ ರೆಗ್ಯುಲರಾಗಿ ವೀಡಿಯೋ ಬಿಡ್ತಾಯಿದ್ರೆ ಸಿಕ್ಸ್ಟಿ ಕೆಗೆ ತುಂಬ ಹತ್ರ ಇದ್ದು ಬಿಡ್ತಾಯಿದ್ರಿ. ಲೈಕ್ ಏನು ಮಾಡೋಕ್ಕಾಗಲ್ಲ, ನಂದೇ ತಪ್ಪು ತಪ್ಪು ಅನ್ನೋದಕ್ಕಿಂತನೂ ಕೆಲಸ ಜಾಸ್ತಿ, ಪ್ರೆಷರ್ ಜಾಸ್ತಿ ಆಗಿದೆ. ಸೊ ಅದರಿಂದ I hope you guys understand ಅಂತ ಅಂದ್ಕೊಂಡಿದ್ದೀನಿ. ಸೊ ಲೇಟ್ ಮಾಡೋದು ಬೇಡ, ಬನ್ನಿ ಇವಾಗ ಬೇಗ ಕೇಜ್ ಅಪ್ಡೇಟ್ ಕಡೆಗೆ ಹೊರಟ್ಬಿಡೋಣ. ಅಪ್ಡೇಟ್ ಕೊಡೋಕ್ಕಿಂತ ಮುಂಚೆ ಸ್ವಲ್ಪ ನೀರು ಕೊಟ್ಬಿಡೋಣ ಅಂದ್ಬಿಟ್ಟು ನೀರು ಕೊಡ್ತಾ ಇದ್ದೀನಿ. ಸೊ ಅದಾದಮೇಲೆ ಅಪ್ಡೇಟ್ ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಇಲ್ಲೆಲ್ಲ ಫುಲ್ಲು ಗಲೀಜು ಮಾಡಿ ಇಕ್ಕಿದ್ದೆ. ಅಂದರೆ ಒಂದು ತಿಂಗಳಿಂದ ನಾನು ಫ್ರೀ ಇದ್ದಿಲ್ಲ, ಇವತ್ತೇ ಫ್ರೀ ಇದ್ದಿದ್ದು ಅಂದ್ಕೊಳ್ಳಿ. ಸೊ ಇಲ್ಲೆಲ್ಲ ಫುಲ್ಲು ಗುಡಿಸಿ ಎತ್ತಿ ಬಿಸಾಕ್ಬಿಟ್ಟಿದ್ದೀನಿ. ಯಾಕಂತಂದರೆ ನಾನು ಹೇಳಿದ್ದೀನಲ್ವಾ, ದಾವಡಿ ಇಲ್ಲಿ ತುಂಬ ದಿವಸ ಇರೋಲ್ಲ, ಸ್ವಲ್ಪ ದಿವಸನೇ ಇರುತ್ತೆ. ಸೊ ಅದಾದಮೇಲೆ ಇಲ್ಲಿಂದ ಶಿಫ್ಟ್ ಮಾಡ್ತೀರಿ. ಸೊ ಇಲ್ಲಿಂದ ಶಿಫ್ಟ್ ಮಾಡಿ ಬೇರೆ ಕಡೆ ಇಡಬೇಕು. ಸೊ ಅದರಿಂದ ಹೋಗ್ಬೇಕಾದ್ರೆ ಹೆಂಗಿತ್ತು ಹಂಗೆ ಕ್ಲೀನಾಗಿ ಇಟ್ಬಿಟ್ಟು ಹೋಗೋಣ ಅನ್ನೋದಕ್ಕೋಸ್ಕರ ಎಲ್ಲದನ್ನೂ ಫುಲ್ಲು ಕ್ಲೀನ್ ಮಾಡಾಕಿದೆ ಇವತ್ತು. ಸೊ ತುಂಬ ಹೆವಿ ಹೆವಿ ಗಲೀಜಿತ್ತು ಅಂದ್ಕೊಳ್ಳಿ. ಒಂದು ಮೂರು ವರ್ಷದ ಕಸ ಇತ್ತು ಅಂದ್ಕೊಳ್ಳಿ. ಮೂರು ವರ್ಷದ ಪಾರಿವಾಳದ ಕಸ ನೋಡಿ ಅಲ್ಲಿ ಬಿದ್ದೈತೆ. ಆ ಚೀಲ ಏನು ಕಾಣಿಸ್ತೈತೆ ಅಲ್ಲಿ ನೋಡಿ, ಈ ಚೀಲ ದೊಡ್ಡದು ಚೀಲ ಏನು ಕಾಣಿಸ್ತೈತೆ, ಇದು ನಮ್ಮದೇ ಚೀಲ. ಅದು ಫುಲ್ಲು ಕಸ ಗುರು, ಫುಲ್ಲು ತುಂಬೋಗಿತ್ತು. ಸೊ ಎಲ್ಲದನ್ನ ಎತ್ತಿ ಬಿಸಾಕಿದ್ದೀರಿ ಇವಾಗ. ಸೊ ಅಕ್ಕಿ ಬಗ್ಗೆ ಕೇಳೋದಾದರೆ ಅಕ್ಕಿ ಪರವಾಗಿಲ್ಲ, ಚೆನ್ನಾಗಿ ಆಡ್ತೈತೆ. ನಿನ್ನೆ ಸ್ವಲ್ಪ ಮಿಸ್ಟೇಕ್ ಆಗೋಯ್ತು. ಸೊ ಏನು ಮಾಡೋಕ್ಕಾಗಲ್ಲ, ಅಂದರೆ ನಿನ್ನೆ ಬಿಡಬಾರ್ದಿತ್ತು ಅಕ್ಕಿನ, ಬಟ್ ಬೈ ಮಿಸ್ಸಾಗಿ ಅಕ್ಕಿ ಎದ್ಬಿಡ್ತು. ಸೊ ಅದೊಂದು ಸ್ವಲ್ಪ ಮಿಸ್ಟೇಕ್ ಆಯಿತು ನಿನ್ನೆ. ಅಂದರೆ ಸೀಲಿಗೆ ಬಿಡ್ತಾ ಬಿಡ್ತೀವಲ್ಲ ಆ ಅಕ್ಕಿನೇ. ಸೊ ಅದು ಸ್ವಲ್ಪ ಮಿಸ್ಟೇಕ್ ಆಯ್ತು, ಏನು ಮಾಡೋಕ್ಕಾಗಲ್ಲ. ಸೊ ಚೆನ್ನಾಗಿ ಆಡ್ತೈತೆ. ಒಬ್ಬ ಹೋದ್ ಸೀಲ್ಗೆ two hours fifty seven minutes ಎಷ್ಟು ಆಡಿತ್ತು. ಸೊ I hope ಅದಕ್ಕಿಂತ ಮಚ್ ಬೆಟರಾಗಿ ಆಡುತ್ತೆ ಅಕ್ಕಿ ಈ ಸಲ. ಅಂದರೆ ಅದಕ್ಕಿಂತ ತುಂಬಾ ಬೆಟರಾಗಿ ಆಡುತ್ತೆ ಅಕ್ಕಿ. ಸೊ ಆ ಥರ ನಡೀತಾ ಇದೆ ಕೆಲಸ. ನಾನು ಕೆಲಸದ ಜೊತೆಗಿದ್ದು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಕಾಲೇಜು ಎಲ್ಲ ಎಲ್ಲ ಹೆಂಗೋ ಮ್ಯಾನೇಜ್ ಆಗ್ತೈತೆ ಗುರು, ತಲೆಗೆಟ್ಟೋಗ್ಬಿಡಿ ಒಂದೊಂದು ಕಡೆ ಒಂದೊಂದು ಸರಿ. ಸೊ ಇಲ್ಲೆಲ್ಲ ಫುಲ್ಲು ಗುಡ್ಸಾಯಿತು, ಅಲ್ಲೆಲ್ಲ ಕಾಣೆಗಳೆಲ್ಲ ಅರೇಂಜ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಚಿಕ್ಕ ರೂಮಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಲೈಕ್ ನಮ್ಮ ಎಕ್ಸ್ಪೆಕ್ಟೇಷನ್ ಹಂಗೈತೆ, ಬಟ್ ಏನಾಗುತ್ತೆ ಅಂತ ಗೊತ್ತಿಲ್ಲ ನನಗೆ.
ಆದಷ್ಟು ಬೇಗ ಅಪ್ಡೇಟ್ ಸಿಗುತ್ತೆ ನಿಮಗೆ. ಈ ಮಂತ್ ಈ ಮಂತಲ್ಲೇ ಹೇಳ್ತೀನಿ ನಾನು, ರೂಮಲ್ಲಿ ಇಕ್ತೀನ ಇಲ್ಲಾಂದರೆ ಪಾರಿವಾಳ ಎತ್ಬಿಡ್ತೀನ, ಏನಾಗುತ್ತೆ ಅಂತ ಈ ಮಂತಲ್ಲಿ ನಿಮ್ಗೆ ಅಪ್ಡೇಟ್ ಸಿಗುತ್ತೆ, ಓಕೆನಾ? ಸೊ ವೆಯ್ಟ್ ಮಾಡಿ. ಸೊ ಈ ಕಡೆ ಸ್ವಲ್ಪ ನೀರು ತೋರ್ಸಾಕ್ಬಿಡ್ಲಿ, ನಿಮಗೆ ಅಪ್ಡೇಟ್ನ ನಾನು ಕೊಡ್ತೀನಿ. ನೀರೆಲ್ಲ ತೋರಿಸಿದಾಯ್ತು. ಸೊ ಗೂಡು ಕೂಡ ಫುಲ್ಲು ಗಲೀಜಾಗಿತ್ತು ಗುರು. ಇವತ್ತೆಲ್ಲ ಫುಲ್ಲು ಕಂಪ್ಲೀಟಾಗಿ ಕ್ಲೀನ್ ಮಾಡಾಕಿದ್ದೀನಿ. ಬೆಳಗ್ಗೆ ಎದ್ದಿದ್ದೆ ಅದೇ ಕೆಲಸ ಅಂದ್ಕೊಳ್ಳಿ, ಅದೇ ಕೆಲಸ ಇವಾಗ ಸ್ಟಾರ್ಟ್ ಮಾಡಿದ್ದು. ಸೊ ಇದು ಸಿಂಗಲ್ ಒಂದು ಗಂಡ ಇದೆ. ಸೊ ಈ ಗಂಡನ್ನ ಜಾಸ್ತಿ ಇದು ಮಾಡೋದು ಬೇಡ, ಸಿಂಗಲಾಗಿ ಇಕ್ಕಿರೋಣ. ಇದಕ್ಕೆ ಯಾವಾಗ ಜೊತೆ ಮಾಡ್ತೀನಿ ಅಂದ್ಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ, ಓಕೆನಾ? ಸೊ ಇದು ಆ್ಯಸ್ ಯೂಶ್ವಲ್ ತುಂಬ ಜನ ಕೇಳ್ತಾ ಇರ್ತೀರಾ, ಬ್ರೋ ಐತಾ ಬದುಕೈತಾ ಸತ್ತೋಯ್ತಾ ಹಂಗೆ ಹಿಂಗೆ ಅಂತೆಲ್ಲ ಕೇಳ್ತಾ ಇರ್ತೀರಾ. ಬದುಕೈತೆ ಗುರು, ನೋಡ್ರಿ ಹೆಂಗೈತೆ ಗಬ್ಬರ್ ಸಿಂಗ್ ರೀ, ಸೈಜ್ ಎಲ್ಲ ಹೆಂಗೈತೆ ನೋಡ್ರಿ ನೀವೇ ನೋಡ್ರಿ, ಚೆನ್ನಾಗೈತೆ. ತುಂಬ ಜನ ಇದೆ, ಇನ್ನೂ ಸ್ವಲ್ಪ ಜನ ಕೇಳಿದ್ರು ಅಂದರೆ ಬ್ರೋ ಕೊಡಿ ಬ್ರೋ ನಾನು ನೋಡ್ಕೊತೀನಿ ಹಂಗೆ ಹಿಂಗೆ ಅಂತ. ಸೊ ದಯವಿಟ್ಟು ಕೇಳೋಕ್ಕೆ ಹೋಗಬೇಡಿ, ಅಕ್ಕಿನ ನಾನು ಕೊಡೋದು ಇಲ್ಲ. ಯಾಕಂತಂದರೆ ಈ ಅಕ್ಕಿ ಅಡ್ಜಸ್ಟ್ ಆಗಿಬಿಡೈತೆ ಒಂಥರ, ನನಗೆ ಅಡ್ಜಸ್ಟ್ ಆಗಿಬಿಡೈತೆ. ಮತ್ತು ಈ ಅಕ್ಕಿನ ಬೇರೆಯವ್ರು ಹೆಂಗೆ ಕೇರ್ ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲ. ನೀವು ಹೇಳ್ಬೋದು ಬ್ರೋ ನಾನು ಮಾಡ್ತೀನಿ ಬ್ರೋ, ನಾನು ಪಾರಿವಾಳ ಸಾಕಿರೋನೆ ಹಂಗೆ ಹಿಂಗೆ ಅಂತ. ಬಟ್ ನನಗೆ ಬೇರೆಯವ್ರು ಕೊಡೋಕ್ಕೆ ಇಷ್ಟ ಇಲ್ಲ. ಯಾಕಂತಂದರೆ ಕಣ್ಣು ಕಾಣಿಸಲ್ಲ ಒಂದು, ಮತ್ತು ಇದಕ್ಕೆ ಎಲ್ಲ ನಾವು ಊಟ ತಿನ್ನಿಸಿಲ್ಲ ಅಂದರೆ ಅದೊಂದು ಮಿಸ್ಟೇಕ್ ಆಗುತ್ತೆ. ಆಮೇಲೆ ಕಣ್ಣು ಕಾಣಿಸಿಲ್ಲ ಅಂದರೆ ಊಟ ತಿನ್ನಿಸಿಲ್ಲ ಅಂದರೆ ಅದು ನಮ್ಮ ತಪ್ಪಾಗುತ್ತೆ. ಸೊ ಆ ಥರ ಬೇರೆಯವ್ರ ಮೇಲೆ ಇದಾಕೋದು ಬೇಡ ಅಂದ್ಬಿಟ್ಟು ನಾನೇ ಇಟ್ಕೊಂಡಿದ್ದೀನಿ. ಬಟ್ ಇದು ಊಟ ತಿನ್ನೋದನ್ನ ಕಲ್ತೈತೆ ಇವಾಗ, ಓಕೆನಾ? ಸೊ ಒಂದೆರಡು ದಿವಸ ಉಪವಾಸ ಇಟ್ಬಿಟ್ಟು ಹೆಂಗೋ ಕಷ್ಟ ಬಿದ್ದು ಕಲ್ಸಿದ್ದೀನಿ ಅಕ್ಕಿಗೆ ರಾಗಿ. ನೆಕ್ಸ್ಟ್ ವೀಡಿಯೋದಲ್ಲಿ ಆಗ ನಾನು ತೋರಿಸ್ತೀನಿ ತಿನ್ನೋದು. ನೆಕ್ಸ್ಟ್ ಇದೆರಡು ಜೊತೆ ಮಾಡಿದ್ದೆ, ಇದೆರಡು ಗಣ್ಣ ಸಪ್ರೇಟ್ ಮಾಡಿದ್ದೀನಿ ಇವಾಗ. ಇದ್ರ ಪಟ್ಟಾನು ಲಾಸ್ಟ್ ವೀಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಸೊ ಸಪ್ರೇಟ್ ಮಾಡಿಬಿಟ್ಟಿದ್ದೀನಿ ಬೇಡ ಅಂತ. ಯಾಕಂತಂದರೆ ಏನಾಗಿದೆ ಅಂತಂದರೆ ನಾನು ಅಲ್ಲಿ ಹೋಗ್ತಾ ಇದ್ದಿದ್ದರಿಂದ ಇಲ್ಲಿ ಮೇಂಟೆನೆನ್ಸ್ ಸ್ವಲ್ಪ ಕಮ್ಮಿ ಆಗಿತ್ತು. ಅಂದರೆ ಮೇವು ಯಾವಾಗ ಒಂದ್ಸಲ ಇಕ್ಕೋದು, ನೀರು ಬಂದು ನೈಟ್ ತೋರಿಸೋದು ಆ ಥರ ಮಾಡ್ತಾಯಿದ್ದೆ. ಸೊ ಅದರಿಂದ ಎಲ್ಲ ಹಕ್ಕಿಗಳು ಕಂಪ್ಲೀಟ್ಲಿ ಸಣ್ಣಕ್ಕಾಗಿ ಹೋಗಿದ್ದಾವೆ, ಎಲ್ಲ ವೆಯ್ಟ್ ಲಾಸ್ ಆಗಿದೆ. ಸೊ ಅದರಿಂದ ಇದೆರಡು ಸ್ವಲ್ಪ ಓಕೆ ಓಕೆ ಅಂತ ಅನಿಸಿತ್ತು. ಸೊ ಇದರಲ್ಲಿ ಪಟಗಳು ಮಾಡ್ಸೋಣ ಅಂತ ಇದನ್ನ ಈ ಜೊತೆನೇ ಕಂಟಿನ್ಯೂ ಬಿಟ್ಟಿದ್ದೀನಿ. ಸೊ ಒಂದು ಸ್ವಲ್ಪ ದಿವಸ ನೋಡ್ತೀನಿ, ಯಾವುದು ಕೂಡ ಮೊಟ್ಟೆ ಇಕ್ತಾಯಿಲ್ಲ. ಸೊ ಯಾವಾಗಲೂ ಜೊತೆಲಿಕ್ಕಿ ಅದೊಂದು ಪ್ರಾಬ್ಲಮ್ ಆಗಿಬಿಡೈತೆ ಇವಾಗ. ಅದರಿಂದ ಸೊ ಇದನ್ನ ಜೊತೆ ಕಿತ್ತಾಕ್ತೀನಿ ಸ್ವಲ್ಪ ದಿವಸ. ಇದು ಮೊದಲೇ ಏನು ಇದು ಏನು ಭಯ ಅಂತ ಅಂದರೆ ಈ ಗಂಡು ಬಂದ್ಬಿಟ್ಟು ಮಾಯ ಇದ್ದಿಲ್ಲ, ರೆಡಿ ಮಾಡಿದ ಗಂಡು. ಸೊ ಅದೇ ಭಯ, ಓಕೆನಾ? ಮಾಯನೇ ಇದ್ದಿಲ್ಲ, ಅಕ್ಕಿ ಮೊಟ್ಟೆ ಮರಿವಾಗ್ತಾ ಇದ್ದಿಲ್ಲ, ನೀರು ಮೊಟ್ಟೆಗಳೇ ಇರ್ತಾಯಿತ್ತು. ಸೊ ರೆಡಿ ಮಾಡಿ ಇವಾಗ ಮಾಡಿದ್ದೀರಿ. ವಾಪಸ್ ಆದರೆ ಮಸ್ತಿ ಏನು ಮಾಡ್ತಾಯಿಲ್ಲ, ನೋಡಬೇಕು ಏನು ಮಾಡೋದು ಅಂತ. ಸೊ ಈ ಕಡೆ ಬಂದರೆ ಒಂದು ರೋಷನ್ ಎಣ್ಣೆ ಐತೆ. ಈ ರೋಷನ್ ಎಣ್ಣೆ ಬಗ್ಗೆ ತುಂಬ ಜನ ನೋಡಿಲ್ಲ ಅನ್ಕೊತೀನಿ ನಾನು, ಇದನ್ನ ಎಕ್ಸ್ಪೋಸ್ ಮಾಡೇ ಇಲ್ಲ ಜಾಸ್ತಿ. ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗ ನಾನು ಅಕ್ಕಿನ ಕಂಪ್ಲೀಟಾಗಿ ತೋರಿಸ್ತೀನಿ. ಒಬ್ಬನೇ ಇದ್ದೀನಿ, ಬಟ್ ಕಣ್ತೆಲ್ಲ ಕಣ್ಣೆಲ್ಲ ತೋರ್ಸೋಕ್ಕಾಗಲ್ಲ ಇವಾಗ. ಚಿಕ್ಕ ದೊಡ್ಡ ಎಣ್ಣೆ ಸ್ವಲ್ಪ ನೋಡೋಣ, ಇದಕ್ಕೆ ಯಾವುದೂ ಗಂಡು ಸಿಕ್ಕಿಲ್ಲ, ಅದಕ್ಕೋಸ್ಕರ ಸುಮ್ಮನೆ ಹಂಗೆ ಬಿಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲೊಂದು ರೋಷನ್ ಜೊತೆ ಐತೆ ನೋಡಿ, ರೋಷನ್ ಜೊತೆ ಐತೆ ಇದು ಹೆಣ್ಣು, ಈ ಕಡೆ ಐತೆ ರೋಷನ್ ಗಂಡು. ರೋಷನ್ ಗಂಡು ನೋಡಿರ್ತೀರ, ಲಾಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ ನಾನು ನಿಮಗೆ. ಯಾವಾಗ ಜೊತೆ ಮಾಡಬೇಕಾದ್ರೆ ಲಾಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಸೊ ಈ ಜೊತೆಗಳು ಏನು ಮಾಡ್ತಾವೋ ಗೊತ್ತಿಲ್ಲ ಗುರು, ಆಚೆ ಬಿಟ್ಟೆಲ್ಲ ತುಳ್ಸಿದ್ದೀನಿ, ಒಂದು ಸಲಿನೂ ಇನ್ನೂ ಮರಿ ಮಾಡಿಲ್ಲ, ಮರಿನೂ ಮಾಡಿಲ್ಲ, ಮೊಟ್ಟೆನೂ ಇಕ್ಕಿಲ್ಲ. ಸೊ ಅದರಿಂದ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ ಏನು ಮಾಡುತ್ತೆ ಅಂತ. ಸೊ ಅಂದರೆ ಲಾಸ್ಟ್ ಟೈಮ್ ಏನಾಗಿತ್ತು ಅಂತಂದರೆ, ನಾನು ನೋಡಬೇಕಾದ್ರೆ ಹಕ್ಕಿಗಳು ಕ್ರಾಸಿಂಗೇ ಮಾಡಿದ್ದಿಲ್ಲ ಏನೋ. ಸೊ ಅದರಿಂದ ಒಂದು ಕಾನ್ಫಿಡೆನ್ಸ್ ಇತ್ತು, ಹಕ್ಕಿಗಳಿದ್ದು ಇನ್ನೂ ಕ್ರಾಸಿಂಗ್ ಆಗಿಲ್ವಲ್ಲ, ಮರಿ ಮಾಡಿಲ್ಲ ಅಂತ. ಸೊ ಈ ಟೈಮು ನಾನೇ ಕಣ್ಣಾರೆ ನೋಡಿದ್ದೀನಿ ಕ್ರಾಸಿಂಗ್ ಮಾಡಿರೋದು. ಸೊ ಬಟ್ ಆದ್ರೂ ಇನ್ನು ಯಾವುದೇ ಥರ ಮೊಟ್ಟೆಗೆ ಬಂದಿರೋದು ಆಗಲಿ ಅದೇನು ಸಿಂಟಮ್ಸೇ ಕಾಣಿಸ್ತಾ ಇಲ್ಲ ಅಂದ್ಕೊಳ್ಳಿ. ಲೈಕ್ ಇದು ಒಂದು ಸ್ವಲ್ಪ ಡೌಟಲ್ಲಿ ಇದ್ದೀನಿ ಏನು ಮಾಡುತ್ತೆ ಅಂತ. ಇದೆರಡು ಡೌಟ್ ಜೊತೆಗಳು ಒಂಥರ, ಇದು ಇದು ಮರಿ ಹಾಕುತ್ತೋ ಇಲ್ಲೋ, ಮರಿ ಮಾಡುತ್ತೋ ಇಲ್ಲೋ ಗೊತ್ತಿಲ್ಲ, ಇದು ಮರಿ ಮಾಡುತ್ತೋ ಇಲ್ಲೋ ಗೊತ್ತಿಲ್ಲ. ಸೊ ಬಟ್ ಜೊತೆ ಹಾಕಿ ಇಟ್ಟಿದ್ದೀನಿ, ಇನ್ನೊಂದು ವೀಕ್ ಟೈಮ್ ಅಂದ್ಕೊಳ್ಳಿ, ಆಮೇಲೆ ಸಪ್ರೇಟ್ ಮಾಡಾಕ್ತೀನಿ. ಸೊ ಅಲ್ಲಿ ಒಂದು ಮಕ್ಷಿ ಮತ್ತು ಒಂದು ತಾಮ್ರೆಲ್ನ ಏನು ಬೇರೆ ಮಾಡಿದ್ದೀನಿ. ಸೊ ಅದ್ರಲ್ಲಿ ಬಂದಿತ್ತು ಪಟ್ಟ, ಇದು ಚೆನ್ನಾಗಿ ಬಂದಿತ್ತು, ಬಟ್ ನಾನೇ ಹಾಳು ಮಾಡಿಬಿಟ್ಟೆ. ಯಾಕಂತಂದರೆ ಚಿಕ್ಕಲಾಗ್ಬಿಡೈತೆ ನೋಡಿರಿ, ರೆಕ್ಕೆಗಳೆಲ್ಲ ಹಾಳು ಮಾಡ್ಕೊಂಡೈತೆ. ಇವಾಗ ಸ್ವಲ್ಪ ಸೈಜ್ ಬರ್ತೈತೆ, ರೆಕ್ಕೆ ಹೊಡೆದಾಕಿ ವಾಪಸ್ ಕಿತ್ಕೊಟ್ಟು ಬೆಳೆಸ್ಬೇಕು ವಾಪಸ್ ಸರಿಯಾಗಿ. ಬಟ್ ಚೆನ್ನಾಗಿ ಬಂದೈತೆ ಆದರೆ ಪಟ್ಟ. ನೆಕ್ಸ್ಟ್ ಅದೇ ಡೌಟ್ ಜೊತೆ ಅಂತ ಅಂದ್ನಲ್ಲ, ಆ ಡೌಟ್ ಜೊತೆಲಿ ಬಂದಿರೋ ಪಟ್ಟ ಇದು. ಇವಾಗ ಮೇ ಬಿ ಇದಕ್ಕೆ ಎಷ್ಟು ಕಳಿ ಅಂತ ನೋಡ್ತೀನಿ, ವೆಯ್ಟ್ ಮಾಡಿ. ಡೌಟ್ ಇದು ಒಂದು, ಅಯ್ಯೋ ದಸ್ತಾಗಿರಿ ಒಂಬತ್ತನೇ ಕಳ್ಳಿ ಇವಾಗ ಅಕ್ಕಿ ಇದು ಒಂಬತ್ತು ದಸ್ತ ಆಗ್ತೈತೆ ಅನ್ಕೊಳ್ಳಿ, ದಸ್ತ ಆಗೈತೆ, ಹೆವಿ ಮಸ್ತಿಯಲ್ಲೈತೆ. ಈ ಹೆಣ್ಣು ಕೂಡ ಒಂಥರ ಮಸ್ತಾಗೈತೆ, ಒಳ್ಳೆ ಫಿಗರ್ ಆಗಿಬಿತ್ತು ಮಾತ್ರ. ಸೇಮ್ ಇದು ಹೆಂಗೆ ಬಿದ್ದೈತಂದರೆ ಸೇಮ್ ಡಿಟ್ಟು ಅವ್ರ ಅಮ್ಮ ಪ್ರಿಂಟ್ ಅಂದ್ಕೊಳ್ಳಿ. ಬೇಕಂದರೆ ಅದ್ರ ಅಮ್ಮನ ಬಿಟ್ಟು ತೋರಿಸ್ತೀನಿ ಪಕ್ಕದಲ್ಲಿ. ಇವಾಗ ಅದು ಗಾಬರಿ ಜಾಸ್ತಿ, ಅದಕ್ಕೆ ನಾನು ಬಿಡೋಕೆ ಹೋಗಲ್ಲ. ಸೊ ಇಲ್ಲಿ ಬಿಡ್ತೀನಿ, ಅವ್ರ ಅಮ್ಮನ ಇಲ್ಲಿ ಬಿಟ್ಬಿಟ್ಟು ತೋರಿಸ್ತೀನಿ ನೋಡಿ. ಸೇಮ್ ಡಿಟ್ಟು ಅವ್ರಮ್ಮ ಹೆಂಗೈತೆ ಹಂಗೆ ಬಿದ್ದೈತಿದು, ಆ ರೇಕ್ಗಳು ಎಲ್ಲ ಹಂಗೆ ಉಜ್ಕೊಂಡೈತೆ. ಓ ಓ ಓ ನೋಡಿ ಇದೆರಡು ಅಮ್ಮ ಮಗಳು ನೋಡಿ, ಇದನ್ನ ಕರೆಕ್ಟಾಗಿ ನೋಡ್ಕೊಳ್ಳಿ. ಸೇಮ್ ಅವ್ರ ಅಮ್ಮನೂ ಅದೇ ಲುಕ್ಕಲ್ಲಿ ಐತೆ. ಸೊ ಅಮ್ಮಗಳನ್ನ ನೋಡಿದ್ರಿ, ಈ ಕಡೆ ಮೇಲೆ ಒಂದು ಗೂಡು ಖಾಲಿ ಐತೆ, ಈ ಕಡೆ ಇನ್ನು ಎರಡು ಗೂಡು ಖಾಲಿ ಐತೆ. ಸೊ ಇದು ಹೆಣ್ಣು, ರೇಗ್ದಾರ್ ಹೆಣ್ಣು ಚೆನ್ನಾಗಿ ಇದಿದೆ. ಮತ್ತು ಇದೊಂದು ಹೊಸ ತಂದಿರೋದು, ಇದನ್ನ ಜೊತೆ ಮಾಡಬೇಕು. ಸೊ ಇದು ಕಿಲಾಂಕ ಗಂಡು ಸೇಲ್ಗೈತೆ, ಬೇಕಾಗಿದ್ದವ್ರು ಕಾಂಟ್ಯಾಕ್ಟ್ ಮಾಡಿ, ಇನ್ ಇಂಟ್ರೆಸ್ಟ್ ಇದ್ದವರು ತೋರಿಸ್ಕೊಡ್ತೀನಿ ನೋಡ್ರಿ ಹಂಗೆ ಲೈಟಾಗಿ. ಇಂಟ್ರೆಸ್ಟ್ ಇದ್ದವ್ರು ಕಾಂಟ್ಯಾಕ್ಟ್ ಮಾಡಿ, ಯಾರಿಗೂ ಫೋರ್ಸ್ ಮಾಡ್ತಾರ ನೀನು ತೊಗೊಳ್ಳಿ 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 ಅಂತ. ಇಂಟ್ರೆಸ್ಟ್ ಇದ್ದವ್ರು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಓಕೆನಾ?
ಸೊ ಶ್ರೀಲಂಕಾ ಗಂಡ ಏನು ತೋರಿಸ್ತೆ, ಸೇಲ್ಗಿದೆ ಇದು. ಇಂಟ್ರೆಸ್ಟ್ ಇದ್ದವ್ರು ಕಾಂಟ್ಯಾಕ್ಟ್ ಮಾಡಿ ತಗೊಳ್ಳಿ. ತುಂಬ ಅಫೋರ್ಡಬಲ್ ಪ್ರೈಸ್ ಅಂದ್ಕೊಳ್ಳಿ. ನೋಡಿ, ಸ್ಟ್ಯಾಂಡಿಂಗ್ ಎಲ್ಲ ಒಳ್ಳೆ ಶೋ ಕೊಡುತ್ತೆ ಅಂದ್ಕೊಳ್ಳಿ ಅಕ್ಕಿ ಮಾತ್ರ. ಇದು ಸ್ಟ್ಯಾಂಡಿಂಗಲ್ಲೆಲ್ಲ ಮಸ್ತಾಗೈತೆ. ಸೊ ಯಾರನ್ನ ಬೇಕಾಗಿದ್ದವರು, ನಾನು ಎಂಥವ್ರಿಗೆ ರೆಕಮೆಂಡ್ ಮಾಡ್ತೀನಿ ಅಂದರೆ ಅಕ್ಕಿನ ಬಿಗಿನರ್ಸ್ ಯಾರನ್ನ ಇದ್ದರೆ ತೊಗೊಳ್ರಪ್ಪ, ಓಕೆನಾ? ಬಿಗಿನರ್ಸ್ ಯಾರನ್ನ ಇದ್ದರೆ ತೊಗೊಳ್ಳಿ, ನಿಮಗೆ ಕಂಫರ್ಟಬಲಾಗಿ ಸೂಟ್ ಆಗುವಂಥ ಅಕ್ಕಿ. ಸೊ ಏನೋ ಎಲ್ಲದ್ರ ಬಗ್ಗೆ ವೀಡಿಯೋಸು ಮುಂದೆಯಿಂದ ಕೊಡ್ ಮುಂದೆ ಕೊಡ್ತಾ ಹೋಗ್ತೀನಿ ನಿಮಗೆ. ಸೊ ತುಂಬ ಜನ ತುಂಬ ಥರ ಡೌಟ್ಸ್ ಕೇಳ್ತಾ ಇದ್ದಾರೆ, ಅಕ್ಕಿಗಳು ಸತ್ತೋಗ್ತಾ ಇದೆ, ಅಕ್ಕಿಗಳು ಹೊಸ ಅಕ್ಕಿ ತರ್ತಾ ಇದೀವಿ, ಬಟ್ ಎರಡು ಮೂರು ದಿವಸಕ್ಕೆಲ್ಲ ಸತ್ತೋಗ್ತಾ ಇದೆ, ಕ್ಯಾಂಕರ್ ರೋಗಗಳು ಬರ್ತಾ ಇದೆ. ಸೊ ಕ್ಯಾಂಕರ್ ರೋಗ ಇರ್ಬೋದು, ನೆಕ್ ಟ್ವಿಸ್ಟ್ ಆಗಿರ್ಬೋದು, ನಿಮ್ಮ ಈ ಸಿಂಪಲ್ ಸಿಂಪಲ್ ಸ್ವಲ್ಪ ಚಿಕ್ಕ ಚಿಕ್ಕದ ರೋಗ ಇದ್ದಾವೆ ನಮ್ಮ ಇದರಲ್ಲಿ ಪಾರಿವಾಳ ಇದರಲ್ಲಿ ಚಿಕ್ಕ ಚಿಕ್ಕ ರೋಗಗಳು, ಅವಕ್ಕೆಲ್ಲ ಏನಿದೆ one year one and half year ಬ್ಯಾಕಿಂದನೇ ನಾನು ಅದ್ರ ಬಗ್ಗೆ ವೀಡಿಯೋಗಳು ಮಾಡ್ತಾ ಬರ್ತಾ ಇದ್ದೀನಿ ನಾನು. ಸೊ ಅದರ ನೀವು ಜಸ್ಟ್ ವಿಸಿಟ್ ಮಾಡಿ, ಚಾನಲ್ನ ವಿಸಿಟ್ ಮಾಡಿಬಿಟ್ಟು ಸರ್ಚ್ ಮಾಡಿ. ಸೊ ಅಥವಾ ಯೂಟ್ಯೂಬಲ್ಲಿ ನಂದೇ ಅಂತಲ್ಲ, ತುಂಬ ಜನ ಮಾಡಿರ್ತಾರೆ ಇದ್ರ ಬಗ್ಗೆ. ಸೊ ಅವ್ರ ಬ ಅದೆಲ್ಲ ನೋಡಿ ನಿಮ್ಗೆ ಯಾರ್ದು ಅರ್ಥ ಆಗುತ್ತೋ, ನಿಮ್ಗೆ ಯಾರು ಮೆಡಿಸನ್ ವರ್ಕ್ ಆಗುತ್ತೆ ಅಂತ ಗೊತ್ತಾಗುತ್ತೋ, ಸೊ ಅಂಥವ್ರ ವೀಡಿಯೋಸ್ನ ನೀವು ಸ್ವಲ್ಪ ನೋಡಿಕೊಂಡೆ ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಸೊ ಈ ರೋಗಗಳೇನಿರುತ್ತೆ ಇದು ಯಾವಾಗಲೂ ಬರ್ತಾ ಇರೋದು ಆಲ್ಮೋಸ್ಟ್ ಅಲ್ಲ ನಮ್ಮ ಪಾರಿವಾಳ ಇದರಲ್ಲಿ. ಸೊ ಓಕೆನಾ, ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರೆ ಪಾರಿವಾಳ ಇದರಲ್ಲಿ ಸೊ ಆ ರೋಗಗಳು ಬರ್ತಾ ಇರ್ತವೆ. ಅದನ್ನ ಹೋಗಿಸ್ಬೇಕಂದ್ರೆ ನೀವು ಬರೀ ವೀಡಿಯೋ ನೋಡಿಕೊಂಡೇ ಕಲ್ತ್ಕೊಳ್ಳೋದು. ವೀಡಿಯೋ ನೋಡಿದ್ರೆ ಒಂದ್ಸಲ ಕಲ್ತ್ಕೊಳ್ಳಿ, ಓಕೆನಾ? ಸೊ ಆ ವೀಡಿಯೋಯಿಂದ ಅದನ್ನ ಅರ್ಥ ಮಾಡ್ಕೊಳ್ಳಿ, ಓ, ಈ ರೋಗ ಈ ಮೆಡಿಸನ್ ಕೊಟ್ಟರೆ ಆಗುತ್ತಪ್ಪ ಅನ್ನೋದನ್ನ ನಿಮ್ಮ ತಲೆಯಲ್ಲಿ ಇಕ್ಕೊಳ್ಳಿ. ಯಾಕಂತಂದರೆ ಅಂಥ ರೋಗಗಳೇ ನನಗೆ ತುಂಬ ಜನ ಕೇಳ್ತಾ ಇರೋದು. ಅಂದರೆ ನೆಕ್ ಟ್ವಿಸ್ಟ್ ಬರ್ತೈತೆ, ಕ್ಯಾಂಕರ್ ಬರ್ತೈತೆ, ಚಿಕನ್ ಪಾಕ್ಸ್ಗಳು ಬರ್ತೈತೆ, ಇದಕ್ಕೆಲ್ಲ ಒಂದೊಂದೇ ಸಿಂಪಲ್ ಮೆಡಿಸನ್ ಇದೆ. ಅದೆಲ್ಲ ನನ್ನ ಚಾನಲಲ್ಲಿ ವೀಡಿಯೋಸ್ ಅಪ್ಡೇಟ್ ಮಾಡಿದ್ದೀನಿ. ಸೊ ಹೋಗಿ ವಿಸಿಟ್ ಮಾಡಿ ವೀಡಿಯೋನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಸೊ ನಿಮಗೆ ಕೆ ಜಿ ಅಪ್ಡೇಟ್ ಫುಲ್ ಅರ್ಥ ಆಗಿದೆ. ಸೊ ಅಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡೋಣ. ಇಲ್ಲಿಗೆ ಇಲ್ಲಿ ಎಂಡ್ ಮಾಡ್ತೀನಿ. ಫುಲ್ಲೆಲ್ಲ ಕ್ಲೀನ್ ಮಾಡಿ ಬಿಸಾಕಿದ್ದೀನಿ. ಸೊ ಹೇಳಿದ್ನಲ್ಲ, ಇದೊಂದು ಮಂತ್, ಈ ಮಂತ್ ಒಳಗಡೆ ಹೇಳ್ತೀನಿ ಏನು ಮಾಡ್ತೀನಿ ದಾವಡಿನ ಅಂದ್ಬಿಟ್ಟು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಆ ದಾವಡಿನ ತೋರಿಸ್ತೀನಿ. ಸದ್ಯಕ್ಕೆ ಈ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ನೆಕ್ಸ್ಟ್ ವೀಡಿಯೋ ಡಿಲೇ ಅಂತ ತೊಗೊಳ್ಳಲ್ಲ, ಬೈ ನೆಕ್ಸ್ಟ್ ಡೇ ಬರುತ್ತೆ, ಓಕೆನಾ? ಅಂದರೆ ನೆಕ್ಸ್ಟ್ ಡೇನೇ ಬರುತ್ತೆ, don't worry. So ಇಷ್ಟು ದಿವಸ ವೀಡಿಯೋ ಡಿಲೇ ಆಗಿದ್ದಕ್ಕೆ ಸಾರಿ ಅಂತ ಕೇಳ್ಕೊಂತ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care guys, bye.